ನನ್ನ ಮಗ ಏನು ಗಾಂಜಾ ಗಿಂಜಾ ಹೊಡೆದಾನೋ ಗೊತ್ತಿಲ್ಲ, ಅವಾಗಿಂದ ಎಷ್ಟು ಗ್ಯಾಪಲ್ಲಿ ನಿಲ್ಸೋ ನೋಡ್ರಿ. ಕಂಡು ಹಿಡಿದು ಬಿಟ್ಟೆ ಅಂಗಡಿನ, ಆಲೂರು ಟ್ರೇಡರ್ಸ್ ಗುರು. ಆದರೆ ಗಾಡಿ ತಿರ್ಗಿಸ್ಕೊಂಬರೋದಿರೋದು ಇವಾಗ. ಪಾರಿವಾಳಗಳು ನೋಡ್ರಿ ಎಷ್ಟೊಂದಿದಾವೆ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಸೈಡಲ್ಲಿ ನಿಲ್ಸಿದ್ದೆ, ಅಷ್ಟರಲ್ಲಿ ನಮ್ಮ ಹುಡುಗರು ಸಿಕ್ಕಿದ್ರು. ಗಾಡಿ ಆನ್ ಮಾಡಲಿ, ಒಂದ್ಸಲಿ ಸೌಂಡ್ ಚೆಕ್ ಮಾಡ್ಬಿಡೋಣ. ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಾವ್ರೆ ಪೊಲೀಸವರು. ಡ್ರೈವಿಂಗ್ ಲೈಸೆನ್ಸು ರಿನ್ಯೂವಲ್ ಮಾಡ್ಸೋಕೆ ಬಂದಿದ್ದೆ. ಇದೇನೇ ಟ್ರೈನಿಂಗ್ ಸೆಂಟ್ರು. ಸರ್ಟಿಫಿಕೇಟ್ ಸಿಕ್ತು ನೋಡ್ರಿ, ಇದೇನೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋದ ಕಂಟಿನ್ಯೂ ಮುಂದುವರಿದ ಭಾಗ ಇದು. ಸಿರಾ ಎಲ್ಲ ಪಾಸ್ ಮಾಡಿಬಿಟ್ಟು ಕಳ್ಳಂಬೆಳ್ಳ ಟೋಲು ನಿಯರ್ ಇದ್ದೀನಿ ಇವಾಗ. ಶಿರಾ ಟೋಲಲ್ಲಿ ಒಂದು ಟೀ ಹಾಕೊಂಬಿಟ್ಟು ಹೊರಟೆ ಗುರು. ಹೊಸ ಗಾಡಿಗಳು 16 ವೀಲು. ಈಗ ನೋಡ್ರಿ ಏನು ಸಖತ್ತಾಗಿ ಬಿಡ್ತಾವ್ರೆ ಗಾಡಿಗಳು 16 ವೀಲ್ನ. ಮೊದ್ಲಿನ ಥರ ಕ್ಯಾಬಿನ್ ಇಲ್ಲ ಗುರು, ಕ್ಯಾಬಿನ್ ಈಗ ಸಖತ್ತಾಗಿ ಬಿಟ್ಟವನೇ. ಮೊದ್ಲಿನ ಗಾಡಿ ಸ್ವಲ್ಪ ಫೇಲ್ ಆಯಿತು, ಇವಾಗ ಬಿಟ್ಟಿರೋ 16 ವೀಲ್ ಗಾಡಿ ನೋಡಿ ಸೂಪರ್ ಆಗೈತೆ ಗಾಡಿ. ಚಾರ್ಸಿನೂ ಅಷ್ಟೇ ಕರೆಕ್ಟಾಗಿ ಮಾಡವನೆ, ಜಾಸ್ತಿ ಲೆಂತ್ ಕೊಟ್ಟಿಲ್ಲ, ಅಂದರೆ ವೀಲ್ಗಿಂತ ಜಾಸ್ತಿ ಜಾಸ್ತಿ ಲೆಂತ್ ಕೊಟ್ಟಿಲ್ಲ. ಯಾವಾಗ ಏನಾಗೋದು, ಜಾಸ್ತಿ ಹಿಂದ್ಗಡೆಗೆ ವೆಯ್ಟ್ ಆಗೋದು. ಲಿಫ್ಟ್ ಆಕ್ಸಲ್ಲು ಸೆಂಟ್ರಿಗೆ ಕೊಟ್ಬಿಟ್ಟಿದ್ದ, ಇವಾಗ ಕರೆಕ್ಟಾಗಿ ಕೊಟ್ಟವನೆ. ಸ್ನೇಹಿತರೆ, ಅಲ್ಲಿಂದ ಹೊರಟವ್ನು ಸೀದಾ ಬಂದ್ಬಿಟ್ಟು ಇಲ್ಲೇ ನೆಲಮಂಗಲದಲ್ಲಿ ಹಾಲ್ಟ್ ಆಗಿದೆ. ನೋ ಎಂಟ್ರಿ ಇರುತ್ತಲ್ಲ, ನೀನು ನಾಳೆ ಬೆಳಗ್ಗೆನೇ ಖಾಲಿ ಮಾಡೋದು, ಬೆಳಗ್ಗೆನೇ 5 ಗಂಟೆ ಖಾಲಿ ಮಾಡ್ತೀನಿ ಅಂದರು. ಹಂಗಾಗಿ ನೆಲಮಂಗಲದಿಂದ ಇವಾಗ ಬಂದೆ ನೋಡಿ. ಲಾಸ್ಟ್ ಟೈಮ್ ಓಪನ್ ಮಾಡಿದ್ರು ಬ್ರಿಡ್ಜು, ಈಗೆಲ್ಲ ಯಾಕೋ ಬಿಡ್ತಾ ಇಲ್ಲ ಪೊಲೀಸರು, ಅಲ್ಲೇ ಇದ್ದಾರೆ. ದೊಡ್ಡ ಗಾಡಿಗಳು, ಕಾರ್ ಮಾತ್ರ ಚಿಕ್ಕ ಗಾಡಿಗಳು ಮಾತ್ರ ಬಿಡ್ತಾ ಇದ್ದಾರೆ, ಲೈಟ್ ವೆಹಿಕಲ್ಸು. ಈಗ ನಾವು ಕೆಳಗಡೆನೇ ಹೋಗ್ಬೇಕಾಯ್ತು, ಕೆಳಗಡೆನೇ ಬರ್ತಾ ಇದ್ದೀನಿ. ಇನ್ನು ಯಶವಂತಪುರ ಮಾರ್ಕೆಟಲ್ಲೇ ಖಾಲಿ ಆಗೋದು. ಅಲ್ಲೇ ಎಲ್ಲಾದರೂ ಜಾಗ ಇದ್ರೆ ಸೈಡ್ಗೆ ಹಾಕೊಂಬಿಟ್ಟು ಬಾಚ್ಕೊಳ್ಳೋದು. ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಲೇಬರ್ ಬರ್ತಾರಂತೆ, ಖಾಲಿ ಮಾಡ್ಸೋಣ. ಸಿಗ್ನಲ್ ಬಿದ್ದೈತೆ. ಈ ನನ್ನ ಮಗ ಏನು ಗಾಂಜಾ ಗಿಂಜಾ ಹೊಡೆದಾನೋ ಗೊತ್ತಿಲ್ಲ, ಅವಾಗಿಂದ ಎಷ್ಟು ಗ್ಯಾಪಲ್ಲಿ ನಿಲ್ಸೋ ನೋಡ್ರಿ. ಹೋಗಿ ಪುಸ್ಕ ಪುಸ್ಕೊಂಡ್ ಬ್ರೇಕ್ ಹೊಡಿತಾವನೆ. ಜಾಗ ಕೊಟ್ಟಿದ್ದೀನಿ ಹೋಗೋ ಸಾಯತ್ಲಾಗಿ ಅಂತ, ಹೋಗಿ ಹೋಗ್ಬಿಟ್ಟು ತೋರಿಸ್ತಾವನೆ ಅಲ್ಲಿ ಹೋಗಿ. ಫುಲ್ ಜಾಮು ಮೈನ್ ರೋಡು ಕೆಳಗಡೆ ಫ್ಲೈಓವರ್ ಮೇಲೆ ಬಿಟ್ಟಿದ್ದೆ. ಅವ್ರ ಮನೆ ಏನು ಹಾಳಾಗೋಗದ, ಗಂಟು ಹೋಗೋದು ಅವ್ರ ಮನೆದು. ಎಷ್ಟೊತ್ತಿಗೆ ಯಾವಾಗಲೂ ಹೋಗ್ತಾ ಇದ್ದೆ ಗೊರಗುಂಟೆ ಪಾಳ್ಯಕ್ಕೆ. ಅಯ್ಯ, ಅರ್ಧ ಗಂಟೆ ನಿಂತ್ಕೊಂಡಿದ್ದಾಯ್ತು ಗುರು ಇಲ್ಲೇನೆ. ಹಂಗೂ ನುಗ್ಗಿಸ್ಕೊಂಡು ಸರ್ವಿಸ್ ರೋಡಿಗೆ ತಗೊಂಬಿಟ್ಟೆ ತೆಗಿ. ಅಲ್ಲಿ ಮೈನ್ ರೋಡಲ್ಲಿ ಹೋದ್ರೆ ಸಿಗ್ನಲ್ಗಳಲ್ಲಿ ಸಾಯಬೇಕು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, 5:30 ಆಗುತ್ತೆ. ಯಶವಂತಪುರ ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಗೇಟಿಂದ ಹೊರಗಡೆ ಹಾಕೊಂಡು ಮಲಿಕೊಂಡಿದ್ದೆ, ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ ಗುರು, ಗಾಡಿಗಳು ಸೌಂಡು ಎಲ್ಲ. ಈ ಒಳಗಡೆ ಬಂದೆ, ಎಲ್ಲಾರು ಸೈಡ್ ಹಾಕ್ಬಿಟ್ಟು ಈರುಳ್ಳಿ ಗಾಡಿಗಳು ಸಿಕ್ಕಾಪಟ್ಟೆ ಗಾಡಿ ಬಂದ ಮಾತ್ರ ಸೈಡ್ ಹಾಕ್ಬಿಟ್ಟು ಮತ್ತೆ ಎಂಟ್ರಿ ಮಾಡಿಸ್ಬರೋಕೆ ಬಿಲ್ ಇಸ್ಕೊಂಡವ್ರು ಅಲ್ಲೇನೆ.
ಕಂಡು ಹಿಡಿದ್ಬಿಟ್ಟೆ ಅಂಗಡಿನ, ಆಲೂರು ಟ್ರೇಡರ್ಸ್ ಇದೆ ಗುರು. ಆದರೆ ಗಾಡಿ ತಿರುಗಿಸ್ಕೊಂಬರೋದಿರೋದು ಇವಾಗ. ಆವಾಗ ಇಲ್ಲ ಸನ್ನೆ ಮುಂದೆ ಹೋಗ್ಬಿಟ್ಟೆ, ಜಾಗ ಇರಲಿಲ್ಲ ಅಂತ. ಅಲ್ಲಿ ಜಾಗ ಇರೋ ಕಡೆ ಹಾಕಿ ಬಂದಿದ್ದೀನಿ, ಮತ್ತೆ ವಾಪಸ್ ತಗೊಬರ್ಬೇಕು. ವೆದರ್ ಮಾತ್ರ ಒಳ್ಳೆ ಸಖತ್ತಾಗೈತೆ ಬೆಳಗ್ಗೆನೆ. ಸ್ವಲ್ಪ ಇವಾಗ ಕೂಲ್ ಆಯ್ತು ಗುರು. ಸ್ಟಾರ್ಟಿಂಗಲ್ಲಿ ಎಲ್ಲ ಕಿಯಾ ಪಿಯಾ ಕಿಯಾ ಪಿಯಾ ಅಂತ ಹಾರನ್ಗಳು. ಈಗ ಒಂದು ಸ್ವಲ್ಪ ಪ್ರಶಾಂತವಾಯಿತು. ಅವ್ರು 10 ಗಂಟೆಗೇನೋ ಬರ್ತಾರಂತೆ. 10 ಗಂಟೆ ತನಕ ಸದ್ಯಕ್ಕೆ ಟೈಮ್ ಪಾಸ್ ಮಾಡಬೇಕು. Finally first point unloading start ಮಾಡಿದ್ದಾರೆ. ಇನ್ನು 4 ಕಡೆ ಖಾಲಿ ಮಾಡಬೇಕು ಮಾರ್ಕೆಟ್ ಒಳಗಡೆ. ಈ ಥರ ಶನಿವಾರಗಳು ಮತ್ತು ಹಬ್ಬಗಳಿದ್ದಾಗ ಜಾಮ್ ಆಗ್ತದೆ ಜಾಸ್ತಿ. ಇಲ್ಲಿ ಲೆಫ್ಟಾ? ಈಗ ಒಂದು ಸ್ವಲ್ಪ ಫ್ರೀ ಆಯ್ತು ನೋಡ್ರಿ ಇಲ್ಲಿ. ಇನ್ನೊಂದು ಪಾಯಿಂಟಿಗೆ ತಗೊಂಬಂದ್ರೆ ಮತ್ತೆ ಟ್ರಾಫಿಕ್ ಜಾಮು ಅರ್ಧ ಆಗೈತೆ ಖಾಲಿ. ಇದು ಮೂರನೇ ಅಂಗಡಿ. ಇದಾದಮೇಲೆ ಇನ್ನೊಂದು 2 ಅಂಗಡಿ ಇರ್ಬೇಕು ಲಾಸ್ಟು. ಪಾರಿವಾಳಗಳು ನೋಡ್ರಿ ಎಷ್ಟೊಂದಿದ್ದಾವೆ. ಅವಕ್ಕೆ ಭಯನೇ ಇಲ್ಲ ಗುರು, ಸಖತ್ ಪಾರಿವಾಳಗಳಿದಾವೆ ಇಲ್ಲೆಲ್ಲ. ಅವಕ್ಕೆಲ್ಲ ಒಳ್ಳೆ ಆಹಾರ ಮಾರ್ಕೆಟ್ಗಳು. ಎದುರಲ್ಲ ಮನುಷ್ಯರಿಗೆ ಮಾಮೂಲಿ ಪಾರಿವಾಳಗಳು ಎದುರ್ತವೆ, ನೀವು ಎದುರಲ್ಲ ನೋಡ್ರಿ. ಎದುರುಗಡೆನೇ ಹೋಗ್ತಾ ಇದೀನಿ, ಸುಮ್ಮನೆ ಆರಾಮ ಹಿಡ್ಕೊಂಡು ಹೋಗ್ತವೆ. ಕೈಗೂ ಸಿಕ್ಬಿಡ್ತೇವೆ ಅನ್ಸುತ್ತೆ ಮೋಸ್ಟ್ಲಿ. ಗುರು ಇದು ಲಾಸ್ಟ್ ಪಾಯಿಂಟ್ ಅನ್ಸುತ್ತೆ ಹೋಗ್ತಾ ಇರೋದು. ಜಾಮ್ ಒಳಗೇನೆ ಬರೋದಾಗೈತೆ. ಇಲ್ಲೊಂದು ಅರ್ಧ ಗಂಟೆ ಕಾಯಬೇಕು. ಲಾಸ್ಟ್ ಟೈಮ್ ಇಲ್ಲಿ ಖಾಲಿ ಮಾಡಿದೆ ಶುಗರು. ಇಲ್ಲೇ ಒಂದು ಅಂಗಡಿ ಐತೆ, ಸಂಗಪ್ಪ ಅಂತಲೇನೋ, ಅಲ್ಲಿ ಖಾಲಿ ಮಾಡ್ಬೇಕೀಗ. ಕಂಡಿಡಿದು ಮಾತಾಡ್ಸಿದ್ರಲ್ಲ, ಖುಷಿ ಆಯಿತು.
ವಿಡಿಯೋ ಬರ್ತಾ ಇರ್ಲಿ ಹಿಂಗೆ, ಚೆನ್ನಾಗಿ ಮಾಡಿ, ಚೆನ್ನಾಗಿ ಬರ್ತಾ ಇದೆ ವಿಡಿಯೋ.
ಆಯ್ತಣ್ಣ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಮಾತಾಡ್ಸಿದ್ರು. ಗಾಡಿನ ಹೋಗ್ಬಿಟ್ಟು ಬಂದವ್ರೆ ಅವರು. ಏನೋ ಗಾಡಿ ಲೋಡ್ ಮಾಡ್ಕೊಂಡ್ ಬಂದಿದ್ರಂತೆ. 789 407 ಏನೋ ಹೇಳಿದ್ರು. ಮಾತಾಡಿಸ್ಬಿಟ್ಟು ಹೋದ್ರು. ನಾನು ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೊಡಿಬೇಕು ಗಾಡಿನ. ಹಿಂದ್ಗಡೆ ಒಂದು ಗಾಡಿ ಲೋಡ್ ಆಗ್ತೈತೆ ನೋಡ್ರಿ ಅಲ್ಲಿ. ಅದೊಂದು ಗಾಡಿ ತೆಗೆದ್ರೆ ಅಲ್ಲಿಗೆ ಹಿಡ್ಕೊಂಡು ನಿಂತವ್ರಲ್ಲ, ಸ್ವಲ್ಪ ಹಿಂದಕ್ಕೆ ಹೊಡೆದ್ಬಿಟ್ರೆ ನನ್ನ ಗಾಡಿ ಖಾಲಿ ಆಗುತ್ತೆ. ಏನೇನೋ ಟ್ರೈ ಮಾಡಿ ತಗೊಂಬಂದು ಗುರು, ಗಾಡಿನ ಸೈಡ್ಗೆ ಹಾಕಿದ್ದೀನಿ. ಇಲ್ಲಿ ಖಾಲಿ ಮಾಡ್ಬೇಕಷ್ಟೇ. ಇನ್ನೊಂದು 200 ಬ್ಯಾಗ್ ಇದ್ದಾವೆ, ಇನ್ನೊಂದು 2 ನೀಟ್ ಇದ್ದಾವೆ ಗುರು. 2 ನೀಟ್ ಖಾಲಿ ಮಾಡಿದ್ರೆ ಫುಲ್ ಖಾಲಿ ಆದಂಗೆ. ಬಾಡಿಗೆ ಎಸ್ಕೊಂಡು ಹೊರಡೋದಷ್ಟೇ. ಸ್ನೇಹಿತರೆ, ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಬಾಡಿಗೆ ಎಲ್ಲ ಇಸ್ಕೊಂಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಹೊರಡ್ಬೇಕು ಇವಾಗ. ಈಗ ನೋ ಎಂಟ್ರಿ ಇರೋದ್ರಿಂದ ಒಂದು 10 ಗಂಟೆ ಹಂಗೆ ಹೊರಡ್ತೀನಿ. ಸದ್ಯಕ್ಕೆ ಬಾಡಿಗೆ ದುಡ್ಡು ಲೆಕ್ಕ ಹಾಕೊಂತ ಇದ್ದೀನಿ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಸೈಡಲ್ಲಿ ನಿಲ್ಸಿದ್ದೆ. ಅಷ್ಟರಲ್ಲಿ ನಮ್ಮ ಹುಡುಗರು ಸಿಕ್ಕಿದ್ರು. ಅವ್ರ ಮುಂದೆ ಹೋಗ್ತಾವ್ರೆ ಸ್ಕೂಟಿನಲ್ಲಿ. ಹಿಂಗೆ ಸುಮ್ಮನೆ ಟೀ ಕುಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಒಂದು ಎಕ್ಸ್ಪೆಲ್ ಎತ್ಕೊಂಡಿದ್ದೀನಿ, ಎಕ್ಸ್ಪಲ್ಸು, ಹೀರೋ ಎಕ್ಸ್ಪಲ್ಸ್. ಮುಂದೆ ಹೋಗೆಲ್ಲರ ಟೀಗೆ ಕುಡ್ಕೊಂಬಿಟ್ಟು ವಾಪಸ್ ಒಂದು 10 ಗಂಟೆ ಹಂಗೆ ಹೊರಡೋಣ ಇಲ್ಲಿಂದ. ಒಂದು ಗಾಡಿ ನೋಡೋಣ ಅಂತ ಒಂದು ಮಾಡಿಫಿಕೇಶನ್ ಮಾಡ್ಸೋಣ, ಹೋಂಡಾ ಸಿಟಿ. ಸರಿ, ಆನ್ ಮಾಡು.
ಗಾಡಿ ಆನ್ ಮಾಡಲಿ, ಒಂದ್ಸಲ ಸೌಂಡ್ ಚೆಕ್ ಮಾಡ್ಬಿಡೋಣ. ಇಲ್ಲ APMC yard back ಸೈಡೇ ಅವ್ರದ್ದು ಮನೆ ಇರೋದು. ಸ್ಟಾರ್ಟ್ ಆಯಿತು. ರೈಸ್ ಮಾಡು. ಇವಾಗ ವಾಲ್ ಓಪನ್ ಆಗುತ್ತೆ. ಇದಕ್ಕೆ ವಾಲ್ವಟ್ರಾನಿಕ್ ಎಕ್ಸಾಸ್ಟ್ ಹಾಕ್ಸಿರೋದು ಅವನು, ಹಂಗಾಗಿ ಅದು ರಿಮೋಟಲ್ಲೇ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಫ್ರಂಟಲ್ಲಿ ಏನೇನು ಮಾಡಿಸಿದ್ಯಾ?
ಏ ಓಲಲ್ಲ ಪೇಂಟ್ ಇಲ್ಲಿ ಹೋಗಿ ನೋಡ್ಕೊಂಬಿಟ್ಟು ಬರೋ ಗೊತ್ತೇ. ಅಲ್ಲೆಲ್ಲೂ ಇರಲಿಲ್ಲಪ್ಪ, ನಾನು ಹಿಂಗೆ ಬರಲಿಲ್ಲ ನೋಡು.
ಫುಲ್ ಸಿಸ್ಟಮ್ ಹಾಕ್ಸಿರೋದು ಅದು ಎಕ್ಸಾಸ್ಟು.
ಫುಲ್ ಸಿಸ್ಟಮ್ ಹಾಕ್ಸಿಲ್ಲ. ಇದೊಂದು ಐತಲ್ಲ ಇದು, ಇದನ್ನ ಬಿಚ್ಬಿಟ್ಟು ಫುಲ್ ಸಿಸ್ಟಮ್ ಹಾಕ್ತೀವಿ.
ಹಾಂ,
ಫುಲ್ ಸಿಸ್ಟಮ್ SS ಗೆಲ್ಲ ಆರ್ಡರ್ ಕೊಟ್ಟಿದ್ದೀನಿ, ರೆಡಿ ಆಗ್ತಾ ಇದೆ.
ಇದನ್ನ ಏರಿಯಾ ಫುಲ್ ಕೇಳುತ್ತೆ, ಫುಲ್ ಸಿಸ್ಟಮ್ ಹಾಕ್ಸೋದು ಇನ್ನೇನಿಲ್ಲ.
ಇದನ್ನ ಏನ್ ಮಾಡೋದು ಗೊತ್ತಾ, ಇದನ್ನ ಚೇಂಜ್ ಮಾಡಿಸ್ತೀನಿ. ಇದು ಚಿಕ್ಕದ್ ಬರುತ್ತೆ, ಯಾಕಂದ್ರೆ ಇದು ರೌಂಡ್ ಬರುತ್ತೆ, ಇಲ್ಲೇ ಎರಡು ರೌಂಡ್ ಬರುತ್ತೆ ಫುಲ್ ಸಿಸ್ಟಮ್ದು ರಿಂಗು, 4 ರಿಂಗ್ ಬರುತ್ತಲ್ಲ, ಅದು ಕೆಳಗಡೆ ಒಂದು ಜಾಗ ಸ್ಪೇಸ್ ಸಾಲಲ್ಲ ಇಲ್ಲಿ.
ರೇಡಿಯೇಟ್ರ್ ಚೇಂಜ್ ಮಾಡಿಸ್ತೀಯಾ? ಹ್ಞೂ, ಪಾರ್ಟ್ಸ್ಗಳೆಲ್ಲ ಸಿಗ್ತಾವಲ್ಲ ಇದ್ರವು ಪಾರ್ಟ್ಸು?
ಹಾ, ಏನ್ ಬೇಕಣ್ಣ, ಎಣ್ಣೆ ಒಂದು ನಟ್ಟು ಕೂಡ ಸಿಗುತ್ತೆ, ಎಲ್ಲ ಹೊಸದೇ ಸಿಗುತ್ತೆ. ಆಮೇಲೆ ಫುಲ್ ಇಂಜಿನ್ ಬೆಡ್ರೂಮ್ ಇದೆಯಲ್ಲ, ಪೂರ್ತಿ ಕಲರ್ ರೆಡ್ ಕಲರ್ ಆಗುತ್ತೆ ಫುಲ್.
ಹ್ಞೂ, ಸ್ನೇಹಿತರೆ ಗಾಡಿ ಹತ್ರ ಬಂದು ಹೊರಟಿದ್ದೀನಿ ಇವಾಗ ದೇವನಹಳ್ಳಿ ಕಡೆ. ನೋಡಿ ಇವಾಗ ಎಷ್ಟು ಖಾಲಿ ಐತೆ ಮಾರ್ಕೆಟು. ಅದೇ ಬೆಳಗ್ಗೆ ಹೊತ್ತು ಎಷ್ಟು ರಶ್ ಇರುತ್ತೆ. ಗೇಟಿಂದ ಹೊರಗಡೆ ಹೋಗಕ್ಕೂ ಜಾಮ್ ಆಗೋರು. 11 ಗಂಟೆ ಆಗೈತೆ, 11 ಗಂಟೆ ಆದರೂ ಜಾಮ್ ಆಗ್ತೈತೆ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಈರುಳ್ಳಿ ಸೀಸನ್ ಅಲ್ಲ, ಈರುಳ್ಳಿ ಗಾಡಿಗಳೆಲ್ಲ ತುಂಬ ಬಂದಿದ್ದಾವೆ. ಹಿಂಗಾಗ್ಬಿಟ್ಟು ಸ್ವಲ್ಪ ಅವು ಎಂಟ್ರಿ ಆಗ್ತಾ ಇದಾವಲ್ಲ, ಸ್ವಲ್ಪ ಜಾಮೇನೆ. ಹಂಗಾಗಿ ಸಿಕ್ಕಾಪಟ್ಟೆ ಈರುಳ್ಳಿ ಗಾಡಿಗಳು ಬರ್ತಾವೆ ಈಗಂತೂ. ನಾವು ಆಚೆ ಕಡೆಗೆ ಹೋಗಕ್ ಆಯ್ತಾ ಇಲ್ಲ ಈಗ, ಏನು ಮಾಡೋಕ್ಕಾಗಲ್ಲ. ಗೇಟ್ಗಳು ಒಂದೇ ಒಂದು ಗೇಟ್ ಬಿಟ್ಬಿಡ್ತಾರೆ 10 ಗಂಟೆ 9:30 ಮೇಲೆ. ಇನ್ನೊಂದು ಗೇಟ್ ಓಪನ್ ಮಾಡ್ಬಿಡ್ಬೇಕು ಇಂಥ ಟೈಮಲ್ಲಿ, ಈರುಳ್ಳಿ ಸೀಸನ್ ಟೈಮಲ್ಲಿ. ಅವಾಗ ಹೊರಗಡೆ ಹೋಗೋ ಗಾಡಿಗಳಿಗೆ ಸರಿ ಆಗುತ್ತೆ, ಈಸಿ ಆಗುತ್ತೆ. ಒಂದೇ ಒಂದು ಗೇಟ್ ಓಪನ್ ಮಾಡಿ ಇವರು ಎಲ್ಲ ಗಾಡಿಗಳು ನೈಟ್ ಟೈಮಲ್ಲೆಲ್ಲ ಬಂದು ಹೋಗೋದಂದ್ರೆ ಕಷ್ಟ ಆಗ್ಬಿಡುತ್ತೆ. ಇದೇ ರೋಡಲ್ಲಿ ಮುಂದೆ ಲೆಫ್ಟ್ ಬ್ರಿಡ್ಜ್ ಕೆಳಗಡೆ ಪಾಸ್ ಆಗ್ಬಿಟ್ಟು ಹೋಗೋಣ. ಇಲ್ಲಿ ಕೆಳಗೆ ಮೇಲ್ಗಡೆ ಸರ್ವಿಸ್ ರೋಡಲ್ಲಿ ಹೋಗ್ಬೋದಿತ್ತು, ಕೆಳಗಡೆ ಹೋಗ್ಬಿಡೋಣ ಅಂಡರ್ ಪಾಸಲ್ಲಿ ಅಂತ ಬಂದೆ. ನಂದು DL ಬೇರೆ ರಿನ್ಯೂವಲ್ ಮಾಡಿಸ್ಬೇಕು. ನಾಳೆ ಭಾನುವಾರ ರಜಾ ಐತೆ, ನಾಡಿದ್ದು ಸೋಮವಾರ ಹೋಗಿ ಕೊಡ್ಬೇಕು. ನಾನು ತಿಪ್ಟೂರಲ್ಲಿ ನಮ್ಮ RTO ಕೊಟ್ಬಿಟ್ಟು ಬಂದಿದ್ದೆ ಆಲ್ರೆಡಿ ರಿನ್ಯೂವಲ್ಗೆ ಅಂದ್ಬಿಟ್ಟು. ಅದೇನಾಗೈತೆ ಕೆಲಸ, ಅದೇನೋ ಹೊಸ್ದಾಗಿ ರೂಲ್ಸ್ ಮಾಡ್ಬಿಟ್ಟವ್ರೆ. DL renewal ಮಾಡಿಸ್ಬೇಕಂದ್ರೆ ಒಂದಿನ ಬೆಂಗಳೂರಿಗೆ ಬಂದು ಯಲಹಂಕದಲ್ಲಿ ಟ್ರೈನಿಂಗ್ ತಗೋಬೇಕಂತೆ. ಆ ಟ್ರೈನಿಂಗ್ ತಗೋಬೇಕು, ಸರ್ಟಿಫಿಕೇಟ್ ಇಸ್ಕೊಂಡು ಹೋಗ್ಬೇಕು. ಹಂಗಾಗಿ ಮತ್ತೆ ನಾಳೆ ಏನು ತಲೆನೋವು ಅಂದರೆ, ನಾನು DL ಬಂದ್ಬಿಟ್ಟು ಅಲ್ಲಿ RTO ಕೊಟ್ಟು ಬಂದಿದ್ದೀನಿ. ಇಲ್ಲಿ ಒರಿಜಿನಲ್ DL ಬೇಕು ಅಂತ ಕೇಳಿದ್ರೆ ನಾನು ಊರಿಗೆ ಹೋಗಿ ಮತ್ತೆ ನಾನು DL ತಗೊಂಡು ಮತ್ತೆ ಬೆಂಗಳೂರಿಗೆ ಬಂದು ಈ ಸರ್ಟಿಫಿಕೇಟ್ ತಗೊಂಡು ಮತ್ತೆ ನಾನು ತಿಪ್ಟೂರು RTO ಕೊಡಬೇಕು. ಅಕಸ್ಮಾತ್ ಇಲ್ಲ ಬರೀ ಜೆರಾಕ್ಸು DL ಅಲ್ಲಿ ಆಗುತ್ತೆ ಅಂತ ಅಂದರೆ ಇಲ್ಲಿ ಸರ್ಟಿಫಿಕೇಟ್ ತಗೊಂಡು ಡೈರೆಕ್ಟ್ ಹೋಗಿ ಊರಿಗೆ ಕೊಟ್ಬಿಟ್ಟು ಬರ್ಬೋದು. ಒನ್ ಟೈಮ್ ಓಡಾಡ್ದಂಗೆ ಆಗುತ್ತೆ. ನೋಡೋಣ, ಇನ್ನು ಏನು ಕತೆ ಗೊತ್ತಿಲ್ಲ. ನಾಳೆ ಅಂತೂ ಏನೂ ಕೆಲಸ ನಡೆಯಲ್ಲ ಭಾನುವಾರ ಆಗಿರೋದ್ರಿಂದ. ಎಲ್ಲ ಸೋಮವಾರನೇ. ಒಟ್ಟು ಸದ್ಯಕ್ಕೆ ಹೋಗೋಣ, ನೋಡೋಣ, ಯೋಚನೆ ಮಾಡ್ತೀನಿ ಏನು ಕತೆ ಏನು ಅಂತ. ಗ್ಲಾಸ್ ಸ್ವಲ್ಪ ಮಳೆ ಬಂತು ಗುರು, ಸೋನೆ ಥರ, ಜಾಸ್ತಿನೂ ಬರಲಿಲ್ಲ. ವೈಪರ್ ಆನ್ ಮಾಡಿದೆ, ಫುಲ್ ಗ್ಲಾಸ್ ಎಲ್ಲ ಗಲೀಜಾಗ್ಬಿಟ್ಟೈತೆ. ಅಷ್ಟೇ, ಚೇಂಜ್ ಮಾಡ್ಕೋಬೇಕು ಫಸ್ಟು. ಇಲ್ಲೇ ಲೆಫ್ಟ್ ತಗೊಂಬಿಡೋಣ, ಮೇನ್ ರೋಡ್ ಸಿಕ್ತು. ಸೀದಾ ಲೆಫ್ಟ್ ತಗೊಂಡ್ರೆ ಹೈವೇ ಹತ್ಕೊಂಡು ಹೋಯ್ತಾ ಇರೋದೇನೆ. ಟ್ರಾಫಿಕ್ ಗುರು, ಇವತ್ತು ಶನಿವಾರ ಆಗಿರೋದ್ರಿಂದ ಹೆವಿ ಟ್ರಾಫಿಕ್ ಐತೆ ಸಿಟಿ ಒಳಗಂತೂ. ಫುಲ್ಲು ಜಾಮಲ್ಲಿ ಆಗೋಯ್ತು. ಮತ್ತೆ ಸಿಕ್ತು ಟ್ರಾಫಿಕ್ ಈಗ ನನಗೆ. ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಾವ್ರೆ ಪೊಲೀಸವರು. ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಾ ಇದ್ರು, ಹಿಡಿಬೇಕು. ಶನಿವಾರ ಅಲ್ವಾ, ಎಲ್ಲ ಪಬ್ಬು ಗಿಬ್ಬು ಪಾರ್ಟಿ ಅಂದ್ಬಿಟ್ಟು ಎಲ್ಲ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಾರೆ ಸಿಕ್ಕಾಪಟ್ಟೆ. ಏರ್ಪೋರ್ಟ್ ರೋಡ್ ಹತ್ತದೆ ಹೆಂಗೋ ಸದ್ಯ ಮಳೆ ಬಂತು, ಗ್ಲಾಸ್ ಸ್ವಲ್ಪ ಕ್ಲೀನ್ ಆಯಿತು. 11:45 ಆದ್ರೂ ಎಷ್ಟು ಟ್ರಾಫಿಕ್ ಐತೆ ನೋಡ್ರಿ. ಅಯ್ಯೋ ಕತೆ. ಇನ್ನೇನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ತೀನಿ. ಏರ್ಪೋರ್ಟ್ ರೋಡ್ ಹತ್ತಿದ ಮೇಲೆ ಹೋಗೋದೇ ಗೊತ್ತಾಗಲ್ಲ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಿನ್ನೆ ರಾತ್ರಿ ಬಂದವನು ಫ್ಯಾಕ್ಟ್ರಿ ಹತ್ರ ಗಾಡಿ ಪಾರ್ಕಿಂಗ್ ಮಾಡ್ಬಿಟ್ಟು ಅಲ್ಲೇ ಮಲಗಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಎಲ್ಲ ರೆಡಿ ಆಗಿಬಿಟ್ಟು ಇವಾಗ ಯಲಹಂಕ ಕಡೆ ಹೋಗ್ತಾಯಿದ್ದೀನಿ. ರಾತ್ರಿನೇ ಹೇಳ್ದಂಗೆ ನಂದು DL renewal ಮಾಡ್ಸೋಕೆ ಕೊಡೋದಿತ್ತು. ಹಂಗಾಗ್ಬಿಟ್ಟು ಹಿಂಗೆ ಡೈರೆಕ್ಟು ರಾಜನಗುಂಟೆಯಿಂದ ಡೈರೆಕ್ಟು ಅಲ್ಲಿಗೆ ಸಿಂಗನಾಯಕನಹಳ್ಳಿಗೆ ಹೋಗ್ಬೋದು. ಹಂಗಾಗಿ ಅದೇ ರೂಟು ಬೈಕಲ್ಲೇ ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಏನೇನಾಗುತ್ತೆ ಎತ್ತ ಅಂತ ಅಲ್ಲಿ ಹೇಳ್ತೀನಿ ಡೀಟೇಲ್ಸು. ಸದ್ಯಕ್ಕೆ ಇವಾಗ ರಾಜಾನುಕುಂಟೆ ಟೋಲೆಲ್ಲ ಪಾಸ್ ಮಾಡಿದ್ದಾಯಿತು. ಇಲ್ಲಿಂದ ಕೇವಲ ಒಂದು 5 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಡ್ರೈವಿಂಗ್ ಲೈಸೆನ್ಸು ಲ್ಯಾಪ್ಸ್ ಆದ ತಕ್ಷಣ ಮಾಡಿಸ್ಬಿಡೋದು ಒಳ್ಳೇದು ಸ್ನೇಹಿತರೆ. ಯಾಕಂದರೆ ಮೊದಲಿನ ಥರ ಇವಾಗೆಲ್ಲ ತಮ್ಮ ತಮ್ಮ RTOಗಳಲ್ಲಿ ಮಾಡಲ್ಲ. ಇಲ್ಲಿಗೆ ಬಂದ್ಬಿಟ್ಟು ಲೆಟ್ರ್ ತಗೊಂಡು ಹೋಗಲೇಬೇಕು. ಕರ್ನಾಟಕದಲ್ಲಿ ಇರೋದು 2 ಸೆಂಟ್ರು, ಇಲ್ಲೊಂದು, ಇದು ಬಿಟ್ಟರೆ ಧಾರವಾಡ ಅಂತೆ. ರೀಚ್ ಆದೆ ಸ್ನೇಹಿತರೆ. ಇದ್ರೊಳಗಡೆ ಏನೇನು ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ, ಆಚೆ ಬಂದಮೇಲೆ ಹೇಳ್ತೀನಿ. ಸದ್ಯಕ್ಕೆ ಹೋಗೋಣ ಒಳಗಡೆಗೆ. ಟ್ರೈನಿಂಗ್ ಮುಗಿಸ್ಕೊಂಡು ಸರ್ಟಿಫಿಕೇಟ್ ತಗೊಂಡು, ಏ ಬಿದ್ದೋಯ್ತು ಬಿದ್ದೋಯ್ತು ಸ್ನೇಹಿತರೆ. ಈ ಸರ್ಟಿಫಿಕೇಟ್ಗೋಸ್ಕರ ಒಂದಿನ ಪೂರ್ತಿ ಇದ್ರೊಳಗೆ ಬಂದು ಟ್ರೈನಿಂಗ್ ತಗೊಂಡಿದ್ದಾಯಿತು ಸ್ನೇಹಿತರೆ. ಇದೇ ನೋಡಿ ಸರ್ಟಿಫಿಕೇಟು. ಏನಿಲ್ಲ, ಒಳಗಡೆ ಬಂದ ತಕ್ಷಣ ಮೊಬೈಲ್ ಗಿಬೈಲ್ ಎಲ್ಲ ಹ್ಯಾಂಡ್ ಓವರ್ ಮಾಡ್ಕೊಂಬಿಡ್ತಾರೆ ಗುರು. ಏನು ಯೂಸ್ ಮಾಡೋಂಗೆ ಇಲ್ಲ. ಮೊಬೈಲ್ ಗಿಬೈಲ್ ಎಲ್ಲ ಸೆಕ್ಯೂರಿಟಿ ಕೈಲೇ ಕೊಟ್ಟೋಗ್ಬೇಕು. ಇದೇ ನೋಡಿ ಟ್ರೈನಿಂಗ್ ಸೆಂಟ್ರ್ ಅದು. ಸದ್ಯಕ್ಕೆ ಆಚೆ ಹೋಗ್ಬಿಡೋಣ, ಆಚೆ ಹೋಗ್ಬಿಟ್ಟು ಹೇಳ್ತೀನಿ.
ಸೆಕ್ಯೂರಿಟಿ ಗೇಟಲ್ಲಿ ಎಂಟ್ರಿ ಆದ ತಕ್ಷಣ ಮೊಬೈಲ್ ಗಿಬೈಲ್ ಎಲ್ಲ ಇಸ್ಕೊಂಬಿಟ್ರು ಗುರು ಬೆಳಗ್ಗೆನೆ. ಒಳಗಡೆ ಹೋದ್ಮೇಲೆ ಕ್ಲಾಸ್ ಸ್ಟಾರ್ಟ್ ಆಯಿತು. ಒನ್ ಟೈಮು ಟೀ ಬ್ರೇಕ್ ಕೊಟ್ಟರು, ಮತ್ತು ಮಧ್ಯಾಹ್ನ ಊಟದ ಬ್ರೇಕ್, ಊಟ ಅವರೇ ಕೊಡ್ತಾರೆ, ಟೀನೂ ಅವರೇ ಕೊಡ್ತಾರೆ. ಮತ್ತು 3 ಗಂಟೆಗೆ ಒಂದ್ಸರಿ ಟೀ ಬ್ರೇಕು. ಹಿಂಗೆ 2 ಟೈಮ್ ಟೀ, 1 ಟೈಮ್ ಊಟ ಕೊಡ್ತಾರೆ. 500 ರುಪೀಸ್ ಚಾರ್ಜ್ ಮಾಡ್ತಾರೆ ಗುರು. ಕಲಿಯೋದು ಬೇಜಾನೈತೆ. ನನಗಂತೂ ಕಾಲೇಜ್ ನೆನಪಾಗೋಯ್ತು. ಇಲ್ಲಿಗೆ ರಿನ್ಯೂವಲ್ ಮಾಡ್ಸೋಕೆ ಬಂದರೆ ತುಂಬ ವಿಷಯಗಳು ಕಲಿತೀರಾ. ಆಮೇಲೆ ಫ್ರೀ ಸ್ಕೀಮ್ ಏನೋ ಐತೆ ಅಂತ ಹೇಳಿದ್ರು, ಅದ್ರದ್ದು ಒಂದು ಬೇಕಾದ್ರೆ ನಂಬರ್ ಹಾಕ್ತೀನಿ ನಾನು ನಿಮಗೆ. ಸದ್ಯಕ್ಕೆ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.